ಕರಿಯನಿತ್ತಡವಲ್ಲೆ ಸಿರಿಯನಿತ್ತಡವಲ್ಲೆ ಹಿರಿದಪ್ಪ ರಾಜ್ಯವನಿತ್ತಡವಲ್ಲೆ ನಿಮ್ಮ ಶರಣರ ಸುಳ್ನುಡಿ ಅನ್ನೋ ದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಸಿದ್ಧಗಂಗೆಯ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರಲ್ಲಿ, ಶ್ರವಣಬೆಳಗೊಳದ ಪೂಜ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಸ್ವಾಮೀಜಿಯವರಲ್ಲಿ ಹಾಗೂ ಸಿದ್ಧಗಂಗೆಯ ಶಿವಸಿದ್ದೇಶ್ವರ ಸ್ವಾಮಿಗಳವರಲ್ಲಿ, ಉಪಸ್ಥಿತ ಎಲ್ಲ ಪೂಜ್ಯರಲ್ಲಿ ಗೌರವ ಸಲ್ಲಿಸಿ, ಕರ್ನಾಟಕ ಮತ್ತು ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರುಗಳಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರೇ ಹಾಗೂ ಶ್ರೀ CH Vijayashankar ಅವರೇ, ಇಲ್ಲಿ ಪೂಜ್ಯರ ಪ್ರಶಸ್ತಿಯ ಗೌರವಕ್ಕೆ ಪಾತ್ರರಾದಂತಹ ಗೌರವ ಚನ್ನಬಸಪ್ಪನವರೇ, ಸೋಮಶೇಖರ್ ಅವರೇ, ರೇವಣಸಿದ್ದಯ್ಯನವರೇ, ಇಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳೇ, ವೇದಿಕೆಯಲ್ಲಿ ಹಾಗೂ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಗಣ್ಯಮಾನ್ಯರೇ, ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ 6ನೇ ಪುಣ್ಯ ಸಂಸ್ಮರಣೆಯ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕೇಂದ್ರದ ಸಚಿವರಾದ ಮಾನ್ಯ ಸೋಮಣ್ಣನವರು ಮಾತನಾಡಿ ಅವರ ಬದುಕಿನ ಅನೇಕ ಮಹತ್ವದ ಬದಲಾವಣೆ ಘಟನೆಗಳಿಗೆ ಪೂಜ್ಯರ ದಿವ್ಯಾಶೀರ್ವಾದ ಹೇಗೆ ಸಂಜೀವಿನಿಯಾಗಿ ಅವರ ಬದುಕಿನಲ್ಲಿದೆ ಅಂತಕ್ಕಂತಹ ಕೃತಜ್ಞತೆಯ ಮಾತುಗಳನ್ನು ಹೇಳಿ ತೆರಳಿದ್ದಾರೆ. ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಈ ನಾಡಿನಲ್ಲಿ ಅವತರಿಸಿದಂತಹ ಒಬ್ಬ ಸಿದ್ಧಪುರುಷರು. ಶಿವಕುಮಾರ ಮಹಾಸ್ವಾಮಿಗಳಿಗೆ ಹೋಲಿಕೆ ಕೊಟ್ಟು ಯಾರ ಜೊತೆ ಹೇಳಬೇಕು ಅಂತಂದರೆ ಅವ್ರಿಗೆ ಹೋಲಿಕೆನೇ ಹೊರತು ಅವರಿಗೆ ಮತ್ತೊಂದು ಹೋಲಿಕೆ ವಸ್ತುವನ್ನು ಇರಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಆಕಾಶಕ್ಕೆ ಹೋಲಿಕೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ವೋ, ಸಾಗರಕ್ಕೆ ಹೋಲಿಕೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ವೋ, ಹಾಗೆ ಅಂತಹ ಹೋಲಿಕೆಗೆ ನಿಲುಕದಂತಹ ಅಪರೂಪದ ವಿಶೇಷವಾದಂತಹ ಒಂದು ಪುಣ್ಯತಮ ಬದುಕನ್ನು ನಡೆಸಿದಂಥವರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಕುವೆಂಪು ಅವರು ತಮ್ಮ ಮಹಾಕಾವ್ಯದಲ್ಲಿ ಒಂದು ಮಹೋಪಮೆ ಅನ್ನೋ ವಸ್ತುವನ್ನು ಬಳಸ್ತಾರೆ. ಒಂದು ಸಮುದ್ರದ ದಂಡೆಯಲ್ಲಿ ನಿಂತಾಗ ಆ ಸಮುದ್ರ ಹೇಗಿರುತ್ತೆ ಅಂತ ವರ್ಣಿಸ್ಲಿಕ್ಕೆ ಹೇಗೆ ಸಾಧ್ಯ ಇಲ್ವೋ, ಹಾಗೆ ಒಂದು ಮಹೋಪಮೆಯ ದೃಷ್ಟಿಯಲ್ಲಿ ಬದುಕನ್ನು ನಡೆಸಿದಂಥವರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು.
ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ ಅಂತನ್ನುವ ಹಾಗೆ ಅವರ ಹಿಂದೆ ಇದ್ದಂತಹ ಗುರುಗಳು ಮರುಳಾರಾಧ್ಯರು ಲಿಂಗೈಕ್ಯರ ಆಗಿಲ್ಲ ಅಂತಂದಿದ್ರೆ ಶಿವಕುಮಾರ ಸ್ವಾಮಿಗಳಿಗೆ ಈ ಮಠದ ಪೀಠಾಧಿಪತಿ ಆಗುವ ಅವಕಾಶ ತಡವಾಗಿ ಬರ್ತಿತ್ತೋ ಇರ್ತಿಲ್ಲೋ ಗೊತ್ತಿಲ್ಲ. ಆದರೆ ಅವರು ಲಿಂಗೈಕ್ಯರಾದ ಸಂದರ್ಭದಲ್ಲಿ ಇವರ ವ್ಯಕ್ತಿತ್ವವನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಪೂಜ್ಯ ಉದ್ದಾನ ಶಿವಗಳು, ಯಾರ ಮಧ್ಯವರ್ತಿಗಳಿಲ್ಲ, ಶಿಷ್ಯರಿಲ್ಲ, ಬಂಧುಗಳಿಲ್ಲ, ಉದ್ದಾನ ಶಿವಗಳು ಕರೆದು ಕೇಳಿದ್ರು, ಹೀಗೆ ಮಠದ ಉತ್ತರಾಧಿಕಾರಿ ಆಗಬೇಕು ಅಂತ ಅಪೇಕ್ಷೆ ಇದೆ ಅಂತ. ಎರಡು ಮಾತನಾಡದೆ ಸಾಷ್ಟಾಂಗ ಎರಗಿ ಗುರುಗಳನ್ನು ಆಜ್ಞೆಯನ್ನು ಪಾಲಿಸಿದಂತಹ ಒಬ್ಬ ಯುವಕ ಸನ್ಯಾಸಿ ಅಂತಂದರೆ ಶಿವಕುಮಾರ ಮಹಾಸ್ವಾಮಿಗಳು. ಆ ಕಾರಣದಿಂದಾಗಿ ಶಿವಣ್ಣ ಶಿವಕುಮಾರ ಸ್ವಾಮಿಗಳಾಗಿ ಈ ನಾಡಿನಲ್ಲಿ ಬೆಳಕಾಗಿ ಪ್ರವಹಿಸಲಿಕ್ಕೆ ಸಾಧ್ಯ ಆಯಿತು. ಪೂಜ್ಯರು ಮಾತೃವಾತ್ಸಲ್ಯದ ಕಾರುಣ್ಯವನ್ನು ಹೊಂದಿದಂಥವರು. ಅದು ವಿದ್ಯಾರ್ಥಿಗಳಲ್ಲಿರಬಹುದು, ಸಮುದಾಯದಲ್ಲಿರಬಹುದು, ಲೋಕ ಕಲ್ಯಾಣಕ್ಕಾಗಿ ಇಡೀ ತಮ್ಮ ಬದುಕನ್ನು ಸವಿಸಿದಂಥವರು. ಅವರು ಎಷ್ಟಕ್ಕೆ ಎತ್ತರಕ್ಕೆ ಏರಿದ್ರು ಅಂತ ಅನ್ನೋದಕ್ಕೆ ನಾವು ಹೇಳಿದ ಮಾತಿಗೆ ಪೂರಕವಾಗಿ ಶಿವರಾಮ್ ಕಾರಂತರು ಅವರ ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ಅದನ್ನು ಒಳ್ಳೆಯ ಲೇಖನಗಳನ್ನು ಮಾನ್ಯ ಸೋಮಶೇಖರ್ ಅವರು ಶೇಖರಿಸಿದ್ದಾರೆ. ಅವರು ಲೇಖನವನ್ನು ಬರೆದು ಇಲ್ಲಿ ಕ್ಯಾತ್ಸಂದ್ರ ಹೇಗಿತ್ತು, ಶಿವಕುಮಾರ್ ಮಹಾಸ್ವಾಮಿಗಳವರ ತಪಸ್ಸಿನಿಂದ ಈ ಕ್ಷೇತ್ರ ಹೇಗೆ ಬೆಳೀತು, ತುಮಕೂರೇ ಇವತ್ತು ಜಗತ್ತಿನ ನಕ್ಷೆಯಲ್ಲಿ ಪ್ರಖರವಾಗಿ ಬೆಳಕಲಿಕ್ಕೆ ಕಾರಣ ಆಯಿತು ಅಂತನ್ನುವಂಥ ಸಂಗತಿಗಳನ್ನು ಅವರ ಸ್ವಾನುಭಾವದಿಂದ ತಿಳಿಸಿ ಕೊನೆಗೊಂದು ಮಾತನ್ನು ಬರೀತಾರವರು. ಸಿದ್ಧಗಂಗಾ ಕ್ಷೇತ್ರದ ಸಾಧನೆಗೆ ನನ್ನಂತಹ ಒಬ್ಬ ಲೇಖಕನ ಪ್ರಶಂಸೆ ಬೇಕಾಗಿಯೇ ಇಲ್ಲ ಎಂಬಷ್ಟು ದೊಡ್ಡ ಸಾಧನೆ ಅವರದಾಗಿದೆ ಅಂತ. ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಸಾಧನೆ ಎಷ್ಟಿದೆ ಅಂತಂದರೆ, ನನ್ನಂತಹ ಶಿವಕುಮಾರ ಕಾರಂತರು ಬಹಳ ಕ್ರಿಟಿಕಲ್ ಆಗಿದ್ದವರು, ವಿಮರ್ಶಾತ್ಮಕವಾಗಿದ್ದಂಥವರು, ಯಾರ ಊಹೆಗೂ ಸಿಲುಕದಂಥವರು ಮತ್ತು ಮಠಮಾನ್ಯಗಳ ಜೊತೆಗೆ ಅಂಥ ನಿಕಟವಾದಂಥ ಸಂಬಂಧವನ್ನು ಹೊಂದಿದಂಥವರ ಅಂತಹ ವೈಚಾರಿಕ ಪ್ರಜ್ಞೆಯ ಹಿನ್ನೆಲೆಯ ಪ್ರಕಾರ ಒಬ್ಬ ವ್ಯಕ್ತಿ ಪೂಜ್ಯರ ಬಗ್ಗೆ ಅಂತಹ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು ಪೂಜ್ಯರ ವ್ಯಕ್ತಿತ್ವಕ್ಕೆ ಒಂದು ದ್ಯೋತಕವಾಗಿ ನಮಗೆ ಕನ್ನಡಿ ಹಿಡಿದಾಗೆ ಕಾಣಿಸುವಂತಹದ್ದು. ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಸಿದ್ಧಗಂಗಾ ಮಠವನ್ನು ಜಗತ್ತಿನ ಭೂಪಟದಲ್ಲಿ ಸದಾಕಾಲ ಪ್ರಜ್ವಲಿಸುವ ಸೂರ್ಯನ ಹಾಗೆ ಮಾಡಿದಂಥ ಕೀರ್ತಿ ಪೂಜ್ಯರಿಗೆ ಸಲ್ಲುವಂತಹದ್ದು. ಅವರ ವ್ಯಕ್ತಿತ್ವದ ವೈಯಕ್ತಿಕ ಜೀವನ ಅಷ್ಟೇ ಆದರ್ಶಮಯವಾದಂತು, ಅದು ಯಾರಿಗೂ ಪಾಲಿಸಲಿಕ್ಕೂ ಸಾಧ್ಯವಾದದ್ದು ಕೂಡ ಹೌದು. ಅವರ ಪ್ರತಿನಿತ್ಯದ ಜೀವನ, ನಿಜಲಿಂಗಪ್ಪನವರು ಅವರ ಒಂದು ಮಾತಿನಲ್ಲಿ ಬರೀತಾರೆ, ಅವರ ದಿನಚರಿಯನ್ನು ನೋಡಿದ್ರೆ ಆಶ್ಚರ್ಯ ಅನಿಸುತ್ತೆ, ಹೇಗೆ ಅಷ್ಟು ಕಠಿಣವಾದಂತಹ ಒಂದು ಜೀವನ ಪರಿಕ್ರಮವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದನ್ನು ಅವರನ್ನೇ ನೋಡಿ ಕಲಿಬೇಕು ಅಂತನ್ನುವಂಥ ಮಾತನ್ನು ಕೂಡ ಆಡ್ತಾರೆ. ಅವರು ಯಾವಾಗ ಉದ್ದನ ಶಿವಯೋಗಿಗಳಿಂದ ಅನುಗ್ರಹಿತಾಗಿ ಪೀಠ ಅಲಂಕರಿಸಿದ್ರೋ ಆ ದಿನಮಾನದಿಂದ ಎಂದಿಗೂ ಮತ್ತೊಮ್ಮೆ ಹಿಂದಿರುಗಿ ನೋಡದ ಹಾಗದೆ ಹಗಲು ರಾತ್ರಿಗಳನ್ನು ಇಡೀ ಸಮಾಜಕ್ಕೆ, ಕಲ್ಯಾಣಕ್ಕೆ, ಆ ಮೂಲಕವಾಗಿ ಮಠದ ಅಭಿವೃದ್ಧಿಗಾಗಿ ಶ್ರಮಿಸಿದಂಥವರು, ಯಾವತ್ತಿಗೂ ಕೂಡ ದಣಿವರಿಯದೇ ದುಡಿದಂಥವರು, ತಾವು ನಡೆದ ಮಾರ್ಗದಲ್ಲಿ ಎಂದೂ ಹಿಂದೋ ನೋಡದೆ ಸದಾಕಾಲ ಮುನ್ನಡೆದಂತಹ ಪರಮ ತಪಸ್ವಿಗಳು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಅವರಲ್ಲಿ ಅಂತಃಕರಣದ ಮಮತೆ, ಪ್ರೀತಿ, ವಿಶ್ವಾಸ ಇಲ್ಲಿತ್ತು. ಇಲ್ಲಿ ಅವರನ್ನು ಕುರಿತೊಂದು ಮಾತು ಬರೀತಾರೆ, ಆಡಿ ಸೋತಿರುವವರು ಬಹಳಷ್ಟು ಜನ ಇಹರು, ಮಾಡಿಯೂ ದಣಿಯದಂತಿರುವವರು ವಿರಳರು, ಮಾಡುವುದೆಲ್ಲವನ್ನು ನುಡಿ ನೀವಾಗಿ ದಣಿವಂದರೆ ಏನೆಂದು ಕೇಳುವ. ದಣಿವು ಅಂತಂದರೆ ಏನು ಅಂತ ಕೇಳಿದವ್ರು ಯಾರು ಅಂದರೆ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳು. ಅವ್ರಿಗೆ ದಣಿವು ಅಂತನ್ನೋದೇ ಅವರ ಪ್ರಜ್ಞೆಗೆ ಬಾರದ ಹಾಗೆ ಇಡೀ ಬದುಕನ್ನು ಲೋಕಕ್ಕೋಸ್ಕರ ತೆರೆದಂಥವರು. ವೈಯಕ್ತಿಕವಾದಂತಹ ಶ್ರದ್ಧೆ, ಇಡೀ ತಮ್ಮ ಪೂಜಾ ಫಲವನ್ನು ಸಮಾಜಕ್ಕೆ ಎರೆದಂಥವರು. ಅವರು ತಿಪ್ಪೇರುದ್ರ ಸ್ವಾಮಿಯವರು ಯಾವಾಗಲೂ ಹೇಳ್ತಾ ಇದ್ದರು, ಪೂಜೆ ಬಹಿರಂಗ, ಅದರ ಫಲ ವೈಯಕ್ತಿಕವಾಗಿ ಹಾಗೆ ಅಂತ. ಆದರೆ ಸಾಮಾನ್ಯವಾದ ಒಂದು ಲೋಕರೂಢಿಯ ಮಾತನ್ನು ಹೇಳ್ತಾ ಇದ್ದರು. ಆದರೆ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಯವರ ದೃಷ್ಟಿಯಲ್ಲಿ ಪೂಜೆ ವೈಯಕ್ತಿಕ, ಆ ಪೂಜೆಯ ಫಲ ಎಲ್ಲ ಸಾರ್ವತ್ರಿಕವಾಗಿ ಹಂಚಿದಂತಹ ತಮ್ಮ ಇಡೀ ಪೂಜಾ ಫಲವನ್ನೇ ಸಮಾಜಕ್ಕೆ ಸಮರ್ಪಿಸಿದಂತಹವರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಅಂಥವ್ರನ್ನ ನೆನಪು ಮಾಡ್ಕೊಳ್ಳೋದು ಅಂತಂದರೆ ನಮ್ಮ ಬದುಕಿನ ಒಂದು ಪುಣ್ಯ ವಿಶೇಷ ಅಂತ ಭಾವಿಸಬೇಕು. ಅವರಿವತ್ತು ದೇಹತ್ಯಾಗ ಮಾಡಿ ನಮ್ಮ ನಗಲಿ 6 ವರ್ಷ ಆಗಿದೆ. ಆದರೆ ಅವರ ಪ್ರಖರವಾದಂತಹ ನಮ್ಮ ಶಿವಸಿದ್ದೇಶ್ವರ ಸ್ವಾಮೀಜಿಯವರು ಹಿಡಿದಾಗೆ ಅವರ ಪ್ರಖರವಾದಂತಹ ಜ್ಯೋತಿ ಸಿದ್ಧಗಂಗೆಯ ಪ್ರತಿಯೊಂದು ಕಣಕಣದಲ್ಲೂ ಕೂಡ ಸದಾಕಾಲ ಪ್ರಾಜ್ವಲ್ಯಮಾನ್ಯವಾಗಿರ್ತದೆ. ಆ ಜ್ಯೋತಿ ನಮ್ಮಲ್ಲೆಲ್ಲೂ ಕೂಡ ರಕ್ಷಿಸುವಂತಹ ಚಿಜ್ಯೋತಿಯಾಗಿ ಇರುತ್ತೆ ಅಂತ ಅನ್ನೋದು ನಮಗೆಲ್ಲ ವೇದ್ಯವಾದಂಥ ಸಂಗತಿ. ಇಂತಹ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಪಾಲರು ಈರುವರು ಕೂಡ ಆಗಮಿಸಿರೋದು ವಿಶೇಷವಾದಂತಹದ್ದು. ಸಾಮಾನ್ಯವಾಗಿ ಇಬ್ಬರು ರಾಜ್ಯಪಾಲರು ಒಟ್ಟಿಗೆ ಸೇರೋದು ಬಹಳ ಅಪರೂಪ. ಒಬ್ಬರು ರಾಜ್ಯಪಾಲರು ಬೇರೆ ಬೇರೆಯವರೆಲ್ಲ ಇರ್ತಾರೆ. ಆದರೆ ಪೂಜ್ಯರ ಅದು ಅನುಗ್ರಹ ಅಂತನ್ನುವ ಹಾಗೆ ನಮ್ಮ ಕರ್ನಾಟಕದ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮೇಘಾಲಯದ ರಾಜ್ಯಪಾಲರಾದ ವಿಜಯಶಂಕರ್ ಅವರು ಕೂಡ ಇದ್ದಾರೆ. ಇಬ್ಬರು ಸಜ್ಜನ ವ್ಯಕ್ತಿಗಳು. ರಾಜ್ಯಭವನದಲ್ಲಿ ಒಂದು ಹೊಸ ಉಪಕ್ರಮವನ್ನು ಪ್ರಾರಂಭಿಸಿದಂಥ ಕೀರ್ತಿ ಇಬ್ಬರು ರಾಜ್ಯಪಾಲರಿಗೆ ಸಲ್ಲುತ್ತೆ ಅಂತಕ್ಕಂತಹದ್ದು ಪತ್ರಿಕೆಗಳಲ್ಲಿ ಓದೋರಿಗೆ ಗೊತ್ತಿದೆ. ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಗೆ ಅನುಗುಣವಾಗಿ ರಾಜ್ಯಭವನವನ್ನು ಹೇಗೆ ಒಂದು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ತಾವರ್ಚಂದ್ ಅವರು ರಾಜಕೀಯದ ಹಿರಿವಾದ ಅನುಭವವನ್ನು, had a very rich experience in political and social service, ಮತ್ತು ಅದನ್ನೆಲ್ಲ ಇವತ್ತು ರಾಜ್ಯದ ಜನರ ಜೊತೆ ಹಂಚಿಕೊಳ್ಳುವಂತಹ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದಾರೆ. ವಿಜಯಶಂಕರ್ ಅವರು ನಮ್ಮವರೇ, ಕರ್ನಾಟಕದವರು. ಅವರು ಸಚಿವರಾಗಿದ್ದರು, ಶಾಸಕರಾಗಿದ್ದರು, ಸಂಸದರಾಗಿದ್ದರು, ಕರ್ನಾಟಕದಲ್ಲಿ ಎಲ್ಲವೂ ಆಗಿದ್ದರು. ವಿಜಯಶಂಕರ್ ಇನ್ನೇನೋ ಆಗಲ್ಲ ಅಂತ ಜನ ತೀರ್ಮಾನ ಮಾಡಿದಾಗ ರಾಜ್ಯಪಾಲರ ಹುದ್ದೆ ಅವರಿಗೆ ದೊರೆತದ್ದು ಪುಣ್ಯ ವಿಶೇಷ ಹೌದು. ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತನ್ನುವ ಮಾತಿನ ಹಾಗೆ ಅವರು ರಾಜ್ಯಪಾಲರಾಗಿ ಮಠಮಾನ್ಯಗಳ ಬಗ್ಗೆ ಅಪಾರವಾದಂತಹ ಪ್ರೀತಿ ವಿಶ್ವಾಸ ಹೊಂದಿರತಕ್ಕಂಥವ್ರು, ಧರ್ಮಬೀರುಗಳು, ಧರ್ಮಪ್ರಜ್ಞೆಯುಳ್ಳಂಥವರು. ಅವರೂ ಕಡೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಗೋರು ಚನ್ನಬಸಪ್ಪನವರು ನಾಡೋಜ ಹಾಗೂ ಗೌರವ ಡಾಕ್ಟ್ರೇಟ್ಗಳಿಗೆ ಪಾತ್ರರಾದಂಥವರು, ಮೂಲತಃ ಜನಪದ ಸಾಹಿತಿಗಳು, ಕರ್ನಾಟಕ ಸರ್ಕಾರದಲ್ಲಿ ಸೇವೆಯಲ್ಲಿದ್ದರು. ಅವರು ಎಲ್ಲೆಲ್ಲಿ ಹೋಗಿ ಸೇವೆ ಮಾಡ್ತಾರೆ ಅಲ್ಲೆಲ್ಲ ಅವರ ಅಚ್ಚಳಿಯದಂತಹ ಒಂದು ಪ್ರಭಾವವನ್ನು ಬೀರಿದಂಥವರು. ಮತ್ತು ಸಿದ್ಧಗಂಗೆ ಮತ್ತು ಸುತ್ತೂರು ಮಠಗಳ ಬಗ್ಗೆ ಅಪಾರವಾದಂತಹ ಅಭಿಮಾನ, ಭಕ್ತಿ, ಗೌರವವನ್ನು ಹೊಂದಿರುವಂಥವರು. ಅವರು ಸಿದ್ಧಗಂಗಾ ಶ್ರೀಗಳ ಒಂದು ಕೃಪೆಗೆ ಪಾತ್ರರಾದ ಕಾರಣ ಅವರು ಹೇಗೆ ದಣಿವರಿದೇ ದುಡಿದರೋ ಹಾಗೆ ದಣಿವರಿಯದೇ ದುಡಿಯುವಂತಹ ಅಪರೂಪದ ವ್ಯಕ್ತಿಗಳಲ್ಲಿ ಗೋರು ಚನ್ನಬಸಪ್ಪನವರು ಕೂಡ ಒಬ್ಬರು. ಮಠದ ಎಲ್ಲ ಸೇವಾ ಕಾರ್ಯಗಳಲ್ಲಿ ಅವರು ಅವಕಾಶ ಬಂದಂಥ ಎಲ್ಲ ಸಂದರ್ಭಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇಲ್ಲಿ ಶ್ರೀಗಳ ಒಂದು ಗುರುವಂದನ ಕಾರ್ಯಕ್ರಮಕ್ಕೆ ರಾಷ್ಟ್ರಪತಿಗಳು ಕಲಾಂ ಅವರು ಬಂದಿದ್ದರು. ಅವರು ಬೆಂಗಳೂರಿಗೆ ಬಂದಾಗ ವಿಮಾನ ನಿಲ್ದಾಣದಲ್ಲಿ ವಿಮಾನ ಇಳಿದು ಹೆಲಿಕಾಪ್ಟರ್ ಹತ್ಲಿಕ್ಕೆ ಮುಂಚೆ ನಾವು ಶಿವಕುಮಾರ ಸ್ವಾಮಿಗಳೆಲ್ಲ ಒಟ್ಟಿಗೆ ಆಫೀಸ್ನಲ್ಲಿದ್ವಿ. ಅವರ ಆಫೀಸ್ನವರು ಸಹಾಯಕರು ಕರೆ ಮಾಡಿದ್ರು, ರಾಷ್ಟ್ರಪತಿಗಳು ಮಾತನಾಡ್ತಾರೆ ಅಂತ. ಫೋನ್ ತೆಗೆದುಕೊಂಡು ಅವ್ರು ಹೇಳಿದ್ರು, ಈಗ ವಿಮಾನದಲ್ಲಿ ಬಂದು ಗುರುಗಳನ್ನು ನೋಡಿ ನನಗೆ ಬಹಳ ಮೆಚ್ಚುಗೆ ಆಗಿದೆ, ಗುರುಗಳ ಬಗ್ಗೆ ಒಂದು ಕವನ ಬರೆದಿದ್ದೀನಿ, ಅದನ್ನು ಅನುವಾದ ಮಾಡಿಸಿ ಕಾರ್ಯಕ್ರಮದಲ್ಲಿ ಆಡಿಸ್ಬೋದಾ ಅಂತ ಕೇಳಿದ್ರು. ಶಿವಕುಮಾರ ಸ್ವಾಮಿಗಳು ಮಾತನಾಡಿದ ತಕ್ಷಣ ಯಾರು ಅನುವಾದ ಮಾಡೋರು, ಅದು ಇಂಗ್ಲೀಷ್ ಒಂದು ಕವನವನ್ನು ಅದು ರಾಗ ಸಂಯೋಜನೆಗೆ ಹೊಂದುವಂಥ ರೀತಿಯಲ್ಲಿ ಅನುವಾದ ಮಾಡಬಹುದು, ಅವ್ರು ಯಾರಿರ್ಬೋದು ಅಂತ ನೋಡಿ ಅವಾಗಿಬ್ಬರು ಕೇಳಿದ್ವಿ. ಚನ್ನಬಸಪ್ಪನವ್ರು ಬಂದಿದ್ದಾರೆ ಅಂತಂದರು. ಚನ್ನಬಸಪ್ಪನವ್ರಿಗೆ ಅದನ್ನು ಅವ್ರು ವಾಟ್ಸಪ್ ಮಾಡಿದ್ರು, ಇಲ್ಲೇ ಪ್ರಿಂಟ್ ತಗೊಂಡ್ಕೊಂಡು ಇಲ್ಲೇ ಕೊಡ್ತಿದ್ರು ಚನ್ನಬಸಪ್ಪನವರು. ಕೊಟ್ಟ ಕೂಡಲೇ ಅವ್ರು ಬರೋದ್ರಲ್ಲಿ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ, ಅವತ್ತು ಒಬ್ಬರು ಶ್ರೇಷ್ಠ ಸಂಗೀತಕಾರರಿದ್ದರು, ಅವರು ಕೊಟ್ಟರು. ಅವರು ಅಷ್ಟೇ ಸುಶ್ರಾವ್ಯವಾಗಿ ಆಡಿದ್ರು. ಕಲಾಂ ಅವರು ಬರೆದುವಾಗ ಚನ್ನಬಸಪ್ಪನವ್ರಿಗೆ ಪರಿಚಯ ಮಾಡಿಸಿದ್ವಿ, ಇವರೇ ನಮ್ಮ ಕವನ ಅನುವಾದ ಮಾಡಿದವರು ಅಂತ. ಹಾಗೆ ಅಷ್ಟು ಅನುವಾದದಲ್ಲೂ ಅಷ್ಟು ವಿಶೇಷವಾದಂತಹ ಪ್ರತಿಭೆಯುಳ್ಳಂತಹ ಅಪೂರ್ವವಾದ ಸಾಹಿತಿಗಳು ಗೌರಿ ಚನ್ನಬಸಪ್ಪನವರು. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಮುನ್ನಡೆಸಿದ್ದಾರೆ. ಇದೀಗ ಮೊನ್ನೆ ನಡೆದಂತಹ ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಒಂದು ಗೌರವ ಸ್ಥಾನವನ್ನು ಅಲಂಕರಿಸಿದ್ದು ನಮಗೆಲ್ಲ ಒಂದು ಅಭಿಮಾನ, ಸಂತೋಷವನ್ನು ಉಂಟು ಮಾಡುವ ಸಂಗತಿ ಹಾಗೆ ಅಂತೇಳಿ ಅವರಿಲ್ಲಿ ಅಭಿನಂದಿತರಾಗಿರ್ತಕ್ಕಂತಹದ್ದು, ಪ್ರಶಸ್ತಿಯನ್ನು ಸ್ವೀಕರಿಸಿದ್ದು ಸಂತೋಷ ಸಂಗತಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರವಣಬೆಳಗೊಳದ ಶ್ರೀಗಳು ಆಗಮಿಸಿದ್ದಾರೆ. ಹಿರಿಯ ಗುರುಗಳ ಮಾರ್ಗದರ್ಶನವನ್ನು ಪಡೆಯುವಂಥ ಒಂದು ಸದಾವಕಾಶವನ್ನು, ಸುಯೋಗವನ್ನು ಪಡೆದುಕೊಂಡಂತಹವರು ಶ್ರೀಗಳು. ಶ್ರವಣಬೆಳಗೊಳದಲ್ಲಿ ಹಿಂದಿನ ಶ್ರೀಗಳು ಭಟ್ಟಾರಕರು ಮಾಡಿದಂಥ ಸಂಸ್ಕಾರ ನಡೀತೋ ಅಂತಹ ಒಂದು ಗುಟ್ಟದ ಮೇಲೆ ಒಂದು ಭವ್ಯವಾಗಿ ಶ್ರೀಗಳ ನೆನಪಿಗೆ ಮಂಟಪವನ್ನು ನಿರ್ಮಾಣ ಮಾಡಿ ಕಳೆದ ತಿಂಗಳು ಅದನ್ನು ಉದ್ಘಾಟನೆ ಮಾಡಿ ಅಂತಹ ಒಂದು ಭಕ್ತಿಯ ಕೈಂಕರ್ಯವನ್ನು ಸಲ್ಲಿಸಿರುವಂಥ ಶ್ರೀಗಳು ಇವತ್ತು ಅರ್ಥಪೂರ್ಣವಾದಂಥ ಮಾತುಗಳನ್ನು ಹೇಳಿ ನಮಗೆಲ್ಲ ಸಂತೋಷಪಡಿಸಿದ್ದಾರೆ. ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಪೂಜ್ಯರ ಕೃಪೆಗೆ ಪಾತ್ರರಾದಂಥವರು. ಸಿದ್ಧಗಂಗೆ ಶಿವಕುಮಾರ ಸ್ವಾಮೀಜಿಯವರಿಂದ ಅನುಗ್ರಹ ದೊರೆತದಕ್ಕಿಂತ ದೊಡ್ಡ ಸಂಪತ್ತು ಯಾವುದು ಬೇಕಾಗಿಲ್ಲ. ಆ ಒಂದು ಪುಣ್ಯಕ್ಕೆ ಭಾಜನರಾದಂಥವರು ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಶಿವಕುಮಾರ ಸ್ವಾಮಿಗಳ ಕೃಪೆಗೆ ಪಾತ್ರರಾದಂಥವರು. ಶ್ರೀಮಠವನ್ನು ಸರ್ವತೋಮುಖವಾಗಿ ಸಮೃದ್ಧವಾಗಿ ಬೆಳೆಸುವಂತಹ, ಹಾಗೆ ವಿದ್ಯಾರ್ಥಿಗಳ ಬಗ್ಗೆ ಪೂಜ್ಯರ ಅದೇ ರೀತಿಯ ಒಂದು ಕಾರುಣ್ಯವನ್ನು ಬಳಸಿಕೊಂಡು ಸಾಗ್ತಾ ಇರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮಠವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ಉತ್ತರಾಧಿಕಾರಿಗಳಾಗಿ ಶಿವಸಿದ್ದೇಶ್ವರ ಸ್ವಾಮೀಜಿಯವರು ಇವತ್ತು ವಿಜಯಶಂಕರ್ ಅವರು ಹೇಳಿದಾಗೆ ನಮ್ಮ ಭವಿಷ್ಯತ್ತಿನ ಉತ್ತಮ ಒಂದು ರೇಖೆಯಾಗಿ ಪ್ರಜ್ವಲಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ಕೂಡ ಇಲ್ಲಿ ಆಶೀರ್ವಚನ ನೀಡಿದ್ದಾರೆ. ಸೋಮಶೇಖರ್ ಅವರು, ರೇವಣಸಿದ್ದವರು, ಇಂಥ ಗಣ್ಯಮಾನ್ಯರೆಲ್ಲ ಇಲ್ಲಿದ್ದಾರೆ. ಪೂಜ್ಯರ ಸಂಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಆದದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸಿ ಪೂಜ್ಯರ ಆಶೀರ್ವಾದ ಸದಾಕಾಲ ಸಮಾಜದ ಮೇಲೆ ಇರಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ ಭಗವಂತನ ಕೃಪೆಯನ್ನೆಲ್ಲರಿಗೂ ಕೋರಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ.